ಯಶಸ್ಸು ಕಾರ್ಯಕ್ರಮವಲ್ಲ, ಇಂಥ ಪ್ರತಿಭೆಗಳು.
Hello, mister.
ಈ ಸಂಪಾದನೆ ದೇವರ ಕೃಪೆ ಇರಬೇಕು.
ಗಂಗೆಯ ಅವನ ತಲೆ ಮೇಲೆ ನಾಗರ ಹಾವೆಸರ ಮಾಲೆ.
ಗುರುತಿಸಿ.
ಕನ್ನಡದ ನಂಬರ್ 1 ವಾಹಿನಿ Zee Kannada ತನ್ನ ವೀಕ್ಷಕರಿಗೆ ವಿಭಿನ್ನ ರೀತಿಯ ಶೋ, ಸೀರಿಯಲ್, ವಿಶೇಷ ಕಾರ್ಯಕ್ರಮಗಳನ್ನು ನೀಡ್ತಾ ಬರ್ತಾ ಇದೆ. ಈ ವಾಹಿನಿಯ ಹೆಮ್ಮೆಯ ಸಿಂಗಿಂಗ್ ರಿಯಾಲಿಟಿ ಶೋ ಸರಿಗಮಪ ಈಗಾಗಲೇ 18 ಸೀಸನ್ಗಳ ಜೊತೆಗೆ ಚಾಂಪಿಯನ್ಶಿಪ್ ಸೀಸನ್ ಕೂಡ ಮಾಡಿದೆ. ಈಗ 19ನೇ ಸೀಸನ್ನ ಅಂತಿಮ ಘಟ್ಟ ತಲುಪಿದೆ. ಈಗಾಗಲೇ ಯಶಸ್ವಿ 47 ಸಂಚಿಕೆಗಳನ್ನ ಪೂರೈಸಿರೋ ಸರಿಗಮಪ ಸೀಸನ್ 19ರ ಗ್ರ್ಯಾಂಡ್ ಫಿನಾಲೆ ಸಂಚಿಕೆಗಳು ಇದೇ ಶನಿವಾರ ಹಾಗೆ ಭಾನುವಾರ ಸಂಜೆ 6:30ರಿಂದ ಪ್ರಸಾರವಾಗುತ್ತೆ. ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದಲ್ಲಿ ಗ್ರ್ಯಾಂಡ್ ಫಿನಾಲೆ ಯಶಸ್ವಿಯಾಗಿ ನಡೆದಿದೆ. ಅಷ್ಟೇ ಅಲ್ಲದೆ ಈ ಅದ್ಧೂರಿ ಸ್ವರ ಸಮರದಲ್ಲಿ ಗೆಲುವಿನ ಕಿರೀಟ ಯಾರ ಮುಡಿಗೇರುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. 10 ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಗಿರೋ ಸರಿಗಮಪ ಎಂದಿನಂತೆ ಈ ಸಲ ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದ ವಿವಿಧ ಪ್ರತಿಭೆಗಳನ್ನು ಆರಿಸಿ ತಂದು ಕನ್ನಡಿಗರಿಗೆ ಪರಿಚಯಿಸಿ ಸಾರ್ಥಕತೆ ಗಳಿಸಿದೆ. Arjun Janya, Vijay Prakash ಮತ್ತು ಮಹಾಗುರುಗಳಾದ Hamsalekha ಅವರು ಈ ಕಾರ್ಯಕ್ರಮದ ಯಶಸ್ಸಿನ ರೂವಾರಿ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ನಾಡಿನ ಹೆಸರಾಂತ ಗಾಯಕ ಗಾಯಕಿಯರು ತೀರ್ಪುಗಾರರ ಜೊತೆ ಮೆಂಟರ್ಗಳಾಗಿ ತಮ್ಮ ತಂಡದ ಪ್ರತಿಯೊಬ್ಬ ಸ್ಪರ್ಧಿಯನ್ನು ತಿದ್ದಿ ತೀಡಿ ಅವರಲ್ಲಿರೋ ವಿಶೇಷ ಪ್ರತಿಭೆಯನ್ನ ವೇದಿಕೆ ಮೇಲೆ ಪ್ರಸ್ತುತಪಡಿಸುವಲ್ಲಿ ಶ್ರಮ ವಹಿಸಿದ್ದಾರೆ. ನಿರೂಪಕಿ ಅನುಶ್ರೀ ಅವರು ಸರಿಗಮಪ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಅಂತಿಮ ಟಾಪ್ 6 ಸ್ಪರ್ಧಿಗಳಾಗಿ ಮಂಗಳೂರಿನ ತನುಶ್ರೀ, ಬೆಂಗಳೂರಿನ ಕುಶಿಕ್, ಮೈಸೂರಿನ ಗುರುಪ್ರಸಾದ್, ಉಡುಪಿಯ ಶಿವಾನಿ ನವೀನ್, ಕೊಪ್ಪ ಸೊಲ್ಲಾಪುರದ ರೇವಣಸಿದ್ದ ಮತ್ತು ಕುಶಾಲನಗರದ ಪ್ರಗತಿ ಬಡಿಗೇರ್ ಇದ್ದು, ಸಂಗೀತ ಹಣಾಹಣಿಯಲ್ಲಿ ಸರಿಗಮಪ ಗೆಲುವಿನ ಕಿರೀಟ ಯಾರ ಪಾಲಾಗತ್ತೆ ಅನ್ನೋದನ್ನ ಕಾದು ನೋಡಬೇಕು.